Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಕೀರ್ತನೆಗಳು 145:18. ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ. ಪ್ರಿಯ ದೇವಜನರೇ, ನಮ್ಮ ಕರ್ತನು ನಮ್ಮಲ್ಲಿಯೇ ಇದ್ದಾರೆ. ಪ್ರಿಯರೇ, ಆತ್ಮೀಕ ಲೋಕದಲ್ಲಿ ದೇವದೂತರು ನಿಮಗೋಸ್ಕರ ಕೆಲಸ ನಡೆಸುವವರಾಗಿದ್ದಾರೆ. ಪ್ರಿಯರೇ, ನಿಮಗೆ ವಿರುದ್ಧವಾಗಿ ಇರುವಂತಹ ಯಾವುದೇ ಸಂಗತಿಗಳು ಕೂಡ ಅದು ಯೇಸು ಕ್ರಿಸ್ತನ ನಾಮದಲ್ಲಿ ಕೆಡವಲ್ಪಡುತ್ತದೆ. ಪ್ರಿಯರೇ, ನೀವು ನಮ್ಮ ಕರ್ತನನ್ನು ಆರಾಧಿಸುವಾಗ ಮತ್ತು ಪ್ರಾರ್ಥಿಸುವಾಗ ನಮ್ಮ ಕರ್ತನು ನಿಮ್ಮಲ್ಲಿ ಸಂತೋಷಿಸುತ್ತಾರೆ ಮತ್ತು ನಮ್ಮ ಕರ್ತನು ನಿಮ್ಮ ವಿಷಯದಲ್ಲಿ ಹಿತಕರವಾದ ಯೋಜನೆಗಳನ್ನೇ ಇಟ್ಟಿದ್ದಾರೆ ಮತ್ತು ನಿಮಗೆ ಹಿತವಾಗುತ್ತದೆ. God bless you. Amen.